ಮನೆ ಡೆಲಿವರಿ ಬರುತ್ತೆ. ನೈಂಟಿ ತ್ರೀ ತೌಸಂಡ್ ಹೇಳಿದ್ನಲ್ಲ, ಇದಕ್ಕೆ ನೈಂಟಿ ಟೂ ತೌಸಂಡ್.
ಹಾಂ.
ಪ್ರಜಾಂ ದದಹ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತೆ ಚಂದ್ರಮಾ ಸಮಪ್ರಭಾ ತೇಜದಿವಳೈವ ಜನಕರಾಯನ ಕುಮಾರಿ
ನಾನು ಹೆಂಗ್ ಸ್ಟಾರ್ಟ್ ಆಯ್ತು ಅಂತ ಕೇಳಿದೆ.
Hi hello welcome back to my YouTube channel. ನಾನು ನಿಮ್ಮ ಪವಿತ್ರ ಮಾತಾಡ್ತಾ ಇರೋದು. Welcome back to my YouTube channel. ಇದು ನನ್ನ ಬಹಳ ದಿನದ ವಿಡಿಯೋ. ಇದು ಎಡಿಟ್ ಮಾಡೋಕ್ಕೇ ತುಂಬ ಟೈಮ್ ತೊಗೊಂಡಿದ್ದೀನಿ. ಇದು ಯಾಕಂದರೆ ನಾನು ತುಂಬ ಇಷ್ಟಪಟ್ಟು ನನಗೆ ಇದೇ ಥರ ಮನೆ ಬೇಕು, ನನಗೆ ಇದೇ ಥರ ಪೂಜೆ ಮಾಡಿಸ್ಬೇಕು, ನನಗೆ ಈ ಮನೆಗಳಿಗೆ ಇದೇ ಥರ ಐಟಮ್ಗಳು ಬೇಕು ಅಂತ ತುಂಬ ತಲೆ ಕೆಡಿಸ್ಕೊಂಡು ತುಂಬ ಐಡಿಯಾ ಮಾಡಿ ಮಾಡಿದಂಥ ವಿಡಿಯೋ ಮತ್ತು ಮಾಡಿದಂಥ ಮನೆ. ಹಂಗಾಗಿ ಈ ವಿಡಿಯೋ ನನಗೆ ತುಂಬ ಸ್ಪೆಷಲ್. ನಾವು ಹೊಸ ಮನೆಗೆ ಬಂದ್ವಿ, ಅಂದರೆ ಇದೇನು ಸ್ವಂತ ಮನೆ ಅಲ್ಲ, ಲೀಸಿಗೆ ಬಂದಿರೋದು. ಈ ಮನೆ ನಂಗೆ ತುಂಬ ಸ್ಪೆಷಲ್. ಪ್ರತಿಯೊಂದು ನಾನೇ ನಿಂತು ಮಾಡಿಸಿರೋ ಅಂಥ ಕೆಲಸಗಳು ಮತ್ತು ಇಂಥದ್ದೇ ನಮ್ಮ ಮನೆಗೆ ಬೇಕು ಅನ್ನೋ ಐಟಮ್ಗಳು ಪ್ರತಿಯೊಂದು ನಾ ತುಂಬ ಥಿಂಕ್ ಮಾಡಿ ಮನೆಗೆ ತೊಗೊಂಡಿರೋ ಐಟಮ್ಗಳು. ಹಂಗಾಗಿ ಇದು ನನಗೆ ತುಂಬ ಸ್ಪೆಷಲ್. ಹೋಗ್ತಾ ಹೋಗ್ತಾ ನೀವೇ ನೋಡ್ತೀರಾ ನನ್ನ ಸ್ವಲ್ಪ ಹಳೇ ಸ್ಪ್ಲ ಹಳೇ ವಿಷಯಗಳು ಮತ್ತು ನನ್ನ ಜೀವನದಲ್ಲಿ ಏನು ಬದಲಾಯಿತು ಅನ್ನೋದೆಲ್ಲ ಈ ವಿಡಿಯೋದಲ್ಲಿರುತ್ತೆ. ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮುಂದೆ ಹೋಗ್ತಾ ಹೋಗ್ತಾ ನನ್ನ ಹಿಂದೆ ಅಂದರೆ ಮದುವೆ ಆದ ಹೊಸದ್ರಲ್ಲಿ ಏನೇನಾಯಿತು, ಹೆಂಗೆಂಗೆ ನನ್ನ ಜೀವನ ಕಲಿತೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಪ್ಲೀಸ್ ನೋಡಿ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ.
ಈ ಕ್ಯೂ ಆರ್ ಕೋಡಿಗೆ ಮಾಡಿದ್ವಿ. ಒಂದು ಸ್ಮಾಲ್ ರಿಕ್ವೆಸ್ಟು, ನಿಮಗೆ ಕಂಪ್ಲೀಟ್ ಎಲ್ಲ ಪ್ರಾಡಕ್ಟ್ ಮನೆ ಡೆಲಿವರಿ ಬರುತ್ತೆ. ನೈಂಟಿ ತ್ರೀ ತೌಸಂಡ್ ಹೇಳಿದ್ನಲ್ಲ, ಇದಕ್ಕೆ ninety two thousand five hundred ಮಾಡಿ. ಇನ್ನು ಫೈವ್ ಹಂಡ್ರೆಡ್ ಮನೆಗೆ ಯಾರು ತೊಗೊಂಬಂದು ಎಲ್ಲ ಐಟಮು ಕ್ಲೀನಾಗಿ ಮನೆಗೆ ತಂದು ಕೊಡ್ತಾರೆ, ಅವ್ರಿಗೆ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ಕೊಡ್ತಾರೆ.
ಹೆಂಗೆ ಗೊತ್ತಾ, ಅಲ್ಲಿ ಹೋಗ್ಬಿಟ್ಟು ಎಕ್ಸ್ಟ್ರಾ ಕೇಳೋಕೆ ನಮ್ಗೆ ಇಷ್ಟ ಆಗಲ್ಲ. ಇಲ್ಲಿ ಇಲ್ಲಿ ನಾವು ನೈಂಟಿ ಟು ಫೈವ್ ಹಂಡ್ರೆಡ್ ತೊಗೋತೀವಿ ಟಿ ವಿದು.
ಹಾಂ.
ಅದ್ರದ್ದು ಎಷ್ಟು ಅಂತ ಹೇಳಮ್ಮ? ಹಾಂ, ಇಪ್ಪತ್ತೇಳು ಆರುನೂರಾ?
ನಾನು ಆದಷ್ಟು ವಿಡಿಯೋ ಮಾಡಿದ್ದೀನಿ, ಯಾಕಂದರೆ ಒಬ್ಬಳೇ ಕೆಲಸ ಮಾಡಬೇಕಿತ್ತು. ಹಂಗಾಗಿ ನನಗೆ ಎಷ್ಟಾಗುತ್ತೋ ಅಷ್ಟು ಗ್ಯಾ ಗ್ಯಾಪ್ನ ಬಂದಾಗೆ ಗ್ಯಾಪ್ನ ಬಂದಾಗೆ ವಿಡಿಯೋ ಮಾಡ್ತಿದ್ದೆ. ಅಯ್ಯೋ ಈ ವಿಡಿಯೋ ಮಾಡಬೇಕು, ವ್ಲಾಗ್ ಮಾಡಬೇಕು ಅನ್ನೋ ಕಾರಣಕ್ಕೆ ಅವಾಗವಾಗ ಮೊಬೈಲ್ ಎತ್ಕೊಂಡು ವಿಡಿಯೋ ಮಾಡ್ತಿದ್ದೆ. ಆದಷ್ಟು ಇದರಲ್ಲಿ ಆಲ್ಮೋಸ್ಟು ಮುಕ್ಕಾಲು ಪರ್ಸೆಂಟಷ್ಟು ವೀಡಿಯೋನೇ ಇಲ್ಲ. ಆ ಮನೆ ಹಳೆ ಮನೆ ಖಾಲಿ ಮಾಡಿದ್ದು, ಈ ಹೊಸ ಮನೆಗೆ ಐಟಮ್ ತಂದು ಹಾಕಿದ್ದು ಅಷ್ಟೊಂದು ಇಲ್ಲೇ ಇಲ್ಲ. ಆದಷ್ಟು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ ನಾನು. ನಾವು ಆದಷ್ಟು ಆ ಹೊಸ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ, ಈ ಹೊಸ ಮನೆ ಕ್ಲೀನ್ ಮಾಡೋಕ್ಕೆ ಬರೀ ಎರಡೇ ದಿನ ತೊಗೊಂಡಿರೋ, ಸಾರಿ ಒಂದೇ ದಿನದಲ್ಲಿ ಇಡೀ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀವಿ. ಅಲ್ಲಿವರೆಗೂ ನಾವು ಶಾಪಿಂಗ್ ಮಾಡ್ತಾನೇ ಇದ್ವಿ. ಅದೇ ಸಮಯಕ್ಕೆ ನಮ್ಮ ಮಾವಂಗೂ ಹುಷಾರಿರಲಿಲ್ಲ. ಹಂಗಾಗಿ ನಾವು ಏನೂ ಮುಂಚೆಯಾಗೆ ತೊಗೊಳಕ್ಕಾಗಲಿಲ್ಲ. ಮುಂಚೆಯಾಗೆ ಈ ಮೀರು ಮಂಚ ಇವೆಲ್ಲ ತೊಗೊಂಡ್ವಿ ಹೊರತು ಪೂಜೆದು ಏನೂ ಪ್ರಿಪ್ರೇಷನ್ ಮಾಡ್ಕೊಂಡಿರಲಿಲ್ಲ ನಾವು.
ಇವತ್ತು ಹೊಸ ಮನೆ ಗುರುಪ್ರವೇಶ. ನಾಲ್ಕೂವರೆಗೆ ಎದ್ದಿದ್ದೀವಿ. ಬೆ ರಾತ್ರಿ ಮಲ್ಕೊಂಡಾಗಲೇ ಎಷ್ಟು ಗಂಟೆ, ಒಂದು ಗಂಟೆ ಒಂದೂವರೆ ಆಗಿತ್ತು. ಅಲ್ಲಿಂದ ಹೊಸ ಮನೆಯಿಂದ ಬಂದು ಇವಾಗ ನಾಲ್ಕೂವರೆಗೆ ಎದ್ದು ಸ್ನಾನ ಎಲ್ಲ ಆಯಿತು. ಡ್ರೆಸ್ ಎಲ್ಲ ಅಲ್ಲೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ನಾನ ಮಾಡಿಕೊಂಡು ಒಂದು ಯಾವುದೋ ಒಂದು ಬಟ್ಟೆ ಹಾಕ್ಕೊಂಡು ರೆಡಿಯಾಗಿದ್ದೀವಿ. ಇವಾಗ ಅಲ್ಲಿಗೆ ಹೋಗಬೇಕು.
ಪೂಜೆ ಮಾಡೋ ಹಿಂದಿನ ದಿನವೇ ಇಡೀ ಮನೆಯೆಲ್ಲ ಕ್ಲೀನ್ ಮಾಡಿದ್ದು. ನಮ್ಗೆ ಅವತ್ತೇ ಅವರು ಕೀ ಕೊಟ್ಬಿಟ್ಟಿದ್ರು. ಆದರೆ ನಮಗೆ ನಮ್ಮ ಮಾವಂಗೆ ಹುಷಾರಿರಲಿಲ್ಲ, ಶಾಪಿಂಗ್ ಮಾಡೋದು, ಪೂಜೆ ಐಟಮ್ ತರೋದು ಇದೇ ಆಗ್ತಿತ್ತು. ಹಂಗಾಗಿ ಮನೆ ಕ್ಲೀನ್ ಮಾಡೋಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಒಂದೇ ದಿನದಲ್ಲಿ ಬೆಳಗ್ಗೆ ಹೋಗಿ ಕ್ಲೀನ್ ಮಾಡಿದ್ದಕ್ಕೆ ನೈಟಲ್ಲಿ ಎಲ್ಲ ಮುಗಿಸಿದ್ವಿ. ಆಮೇಲೆ ಮತ್ತೆ ಅರ್ಧ ಬರ್ಧ ಸಾಮಾನು ಮನೇಲೇ ಇತ್ತು, ಅದನ್ನ ಈ ಕಡೆಗೆ ಎತ್ತಿ ಆ ಕಡೆಗೆ ಎತ್ತಿ ಇಡೀ ಮನೆಯೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಒಂದೂವರೆ ರಾತ್ರಿ ಆಗಿತ್ತು. ಬೆಳಗ್ಗೆನೇ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ನಾವು ಹೊಸ ಮನೆಗೆ ಬಂದ್ವಿ. ರಾತ್ರಿಯೇ ಪೂಜಾರಿಯವ್ರು ಬಂದು ಕಳಸ ಎಲ್ಲ ಕೂರ್ಸೋಗಿದ್ರು. ಇದು ಹೋಮಕ್ಕೆ ಅಂತ ಬೆಳಗ್ಗೆ ಎಲ್ಲ ರೆಡಿ ಮಾಡಿಕೊಂಡು ನಾವು ಅಷ್ಟೊತ್ತಿಗೆ ರೆಡಿಯಾಗಿ ಪೂಜೆಗೆ ಬಂದ್ವಿ.
ಭಸ್ಮಾನ್ ಧಾರಯಾಮಿ ದಿವ್ಯಾ ಪರಿಮಳಾ ಗಂಧಾನ್ ಧಾರಯಾಮಿ. ಓಂ ಗಂಧದ್ವಾರಾಂ ದುರಾದಸ್ಯ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಗಂ ಸರ್ವಭೂತಾನಾಂ ತಾಮಿಹೋಪಕ್ವೇಶ್ಯಂ ದಿವ್ಯಾ ಪರಿಮಳಗಂಧಾನ್ ಧಾರಯಾಮಿ. ಓಂ ರೋಚನೋ ರೋಚಮಾನ ಶೋಭನಃ ಶೋಭಮಾನಃ ಕಲ್ಯಾಣ ಕಲ್ಯಾಣ ಹರಿದ್ರಾ ಕುಂಕುಮಾಚೂರ್ಣಂ ಸಮರ್ಪಯಾಮಿ. ಓಂ ಕುಂಕುಮಂ ಕಾಂಚನಂ ದಿವ್ಯಂ ಕಾಮಿನಿ ಕಾಮಸಂಭವಃ ಕುಂಕುಮೇನಾಶಿತೇ ದೇವಿ ಗೃಹಾಣ ಶುಭದಾಯಿನಿ. ಹರಿ ಕುಂಕುಮ ಗಂಧದ ಮೇಲೆ ಹರಿದ್ರಾ ಕುಂಕುಮಾಚೂರ್ಣಂ ಸಮರ್ಪಯಾಮಿ. ಅಲಂಕಾರಣಕ್ಷತಾಂ ಸಮರ್ಪಯಾಮಿ. ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತೆ ಚಂದ್ರಮಾ ವಾ ಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತೆ. ಪುಷ್ಪಮಾಲಿಕಾಂ ಸಮರ್ಪಯಾಮಿ. ಪೂಜಾ ಪ್ರಾರಂಭಕಾಲೇನ.
ಪೂಜೆ ಸ್ಟಾರ್ಟ್ ಆಯಿತು. ಪೂಜೆ ಸ್ಟಾರ್ಟ್ ಆದಾಗ ನಾನು, ನಮ್ಮ ಮನೆಯವರು, ಪೂಜಾರಿಯವ್ರು ಮೂರೇ ಜನ ಇದ್ದಿದ್ದು. ಯಾಕಂದರೆ ನನ್ನ ಮಗನ ಅಮ್ಮನ ಮನೆಗೆ ಕಳಿಸಿದ್ದೆ. ಈ ಕೆಲಸದ ಮಧ್ಯದಲ್ಲಿ ಅವನಿಗೆ ಊಟ ತಿಂಡಿ, ನಾವಂದರೆ ಹೆಂಗೋ ಒಂದು ಟೈಮ್ ಊಟ ಇಲ್ಲ ಅಂದರೂ ಅಡ್ಜಸ್ಟ್ ಮಾಡ್ಕೊತೀವಿ, ಮಕ್ಕಳಲ್ವ. ಹಂಗಾಗಿ ಅವನನ್ನು ಅಮ್ಮನ ಮನೆಗೆ ಕಳಿಸಿದ್ದೆ. ಅವ್ನಿಗೆ ರಜಾನೂ ಇತ್ತು, ಹಂಗಾಗಿ ಅಮ್ಮನ ಮನೆಗೆ ಕಳಿಸಿದ್ದೆ. ಆಮೇಲೆ ಪೂಜೆ ಸ್ಟಾರ್ಟ್ ಆಗ್ತಿದ್ದಂಗೆ ನನ್ನ ಮಗ ಮತ್ತು ನಮ್ಮ ಅಪ್ಪ ಅಮ್ಮ ಎಲ್ಲರೂ ಬಂದರು. ಎಲ್ಲ ಬಂದು ಪೂಜೆಗೆ ಜಾಯ್ನ್ ಆದರು.
ಅಮೃತೇನಾರತಾಂ ಪ್ರಿಯ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಮಾಯು ಕೀರ್ತಿಂ ಪ್ರಜಾಂ ದದಃ ದೀರ್ಘಮಾಯುಃ.
ಅಲ್ಲ, ಅಮ್ಮನ ಮಗ್ಳಿಗೆ ಹೋಗು.
ಉನ್ನತ ಆಯುಷ್ಯ ಆರೋಗ್ಯ ಉನ್ನತ ವಿದ್ಯೆ ಬುದ್ಧಿ. ಓಂ ಶ್ರೀ ಮಹಾಗಣಪತಿ ಆಶೀರ್ವಾದ ಸಿದ್ಧಿರಸ್ತು. ಆಯುಷ್ಯ ಆರೋಗ್ಯ ಸಿದ್ಧಿರಸ್ತು. ದೀರ್ಘಮಾಯುಃ. ಓಂ ಯೋ ವೈತಾಂ ಬ್ರಹ್ಮಣೋ ವೇದಮೃತೇನಾರತಾಂ ಪ್ರಿಯ ಮಹಾಗಣಪತಿ ಆಶೀರ್ವಾದ ಸಿದ್ಧಿರಸ್ತು. ಓಂ ತ್ರಯ ಮಹಾದೇವತಾ ಯೇ ನಮೋ ನಮಃ. ಓಂ ಭೂರ್ಭುವಸ್ಸುವಃ. ಅತಾಂಗಾ ದೇವತಾ. ಅಲ್ಲೊಂದು ಸಾಮಾನ್ ಕ್ಯಾರ ಕೊಡಕ
ಸಾಮಾನ್.
ನಿಮಗೆ ಕೆಲಸ ಹೇಳಿದ್ದೀನಿ ನಾನು.
ಹ್ಮ್ ಹೇಳ್ರಿ.
ಓಂ ತ್ರಯ ಮಹಾದೇವತಾಯ ನಮಃ. ಓಂ ಇದ್ರ ಮೇಲೆ ಕೈ ಕೊಡಿ, ನೀವು ಇಟ್ಕೊಳ್ಳಿ.
ತಾಳ್ರಿ ತಾಳ್ರಿ.
ಹಾ ಕೊಡಿ. ಓಂ ಭೂರ್ಭುವಸ್ಸುವಃ. ಮೂರು ಜನ ಇಟ್ಕೊಳ್ಳಿ. ಓಂ ತ್ರಯ ಮಹಾದೇವತಾಯೇ ನಮೋ ನಮಃ. ಓಂ ಗಂಗಾ ಭಾಗೀರಥಿ ದೇವತಾಭ್ಯೋ ನಮಃ. ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸನ್ನಿಧಿಂ ಕುರು.
ಈ ಮನೆಗೆ ಬರೋದು ನಮಗೆ ಒಂಥರ ಸಾಹಸ ಆಗ್ಬಿಟ್ಟಿತ್ತು. ಒಂಥರ ಹೆಂಗೆ ಹೇಳೋದು, ಏನೇನೋ ಬೆಟ್ಟ ಹತ್ತಿ ಗುಡ್ಡ ಇಳಿದು ಸಾಹಸ ಮಾಡಿ ಬರ್ತಾರಲ್ಲ, ಹಂಗೆ ಬಂದ್ವಿ ಈ ಮನೆಗೆ. ಹತ್ತತ್ರ ನಾವು ಈ ಮನೆಗೆ ಅಡ್ವಾನ್ಸ್ ಮಾಡಿ ಮೂರು ವರ್ಷ ಆಗಿತ್ತು. ಓನರು ಇವಾಗ ಕೊಡ್ತೀನಿ ಅವಾಗ ಕೊಡ್ತೀನಿ ಅಂತಲೇ ಇದ್ದರು, ಮನೆಗೆ ಕೊಡ್ತೀನಿ ಅಂತ, ಕೀ ಕೊಡ್ತೀನಿ ಅಂತ. ಅವ್ರದ್ದು ಏನೂ ತಪ್ಪಿಲ್ಲ, ಯಾಕಂದರೆ ಕೆಲಸ ಮಾಡೋರೆಲ್ಲ ಒಂದು ವಾರ ಬಂದರೆ ಇನ್ನೊಂದು ಹದಿನೈದು ದಿನ ಬರ್ತಿರ್ಲಿಲ್ಲ, ಹಿಂಗೆ ಮಾಡೋರು. ಹಂಗಾಗಿ ಕೆಲಸ ಲೇಟಾಗಾಯಿತು ಮನೆ ಕೆಲಸ ಎಲ್ಲ. ಆಮೇಲೆ ಅವ್ರು ಕೀ ಕೊಟ್ಟ ಮೇಲೆ ನಾವು ಮನೆಗೆ ಬರೋದು ಲೇಟಾಯಿತು. ನಮ್ಮ ಮಾವಂಗೆ ಅದೇ ತಕ್ಷಣ ಹುಷಾರಿಲ್ದಂಗಾಯಿತು. ಅವ್ರನ್ನ ಅಡ್ ಅಡ್ಮಿಟ್ ಮಾಡಿದ್ವಿ. ಹತ್ತತ್ರ ಒಂದು ಹತ್ತತ್ರ ಒಂದು ತಿಂಗಳು ಏನೋ ನಾವು ಆಸ್ಪತ್ರೆಗೂ ಮನೆಗೂ ಆಸ್ಪತ್ರೆಗೂ ಮನೆಗೂ ಓಡಾಡೋದೇ ಆಗೋಯಿತು. ಹಂಗಾಗಿ ನಾವು ಈ ಮನೆಗೆ ಬರೋಕ್ಕೆ ಡಿಲೇ ಮಾಡಿದ್ವಿ. ಪ್ರತಿಯೊಂದು ಐಟಮ್ಮೇ ಆಗಲಿ, ಪ್ರತಿಯೊಂದು ಒಂದು ಸ್ಪೂನಿಂದನೂ ಹಿಡಿದು ನನಗೆ ಹಿಂಗೆ ಬೇಕು, ನನಗೆ ಇದೇ ಥರ ಬೇಕು ಅಂತ ತುಂಬ ಐಡಿಯಾಸ್ ಮಾಡಿ, ತುಂಬ ಥಿಂಕ್ ಮಾಡಿ ಈ ಮನೆಗೆ ಪ್ರತಿಯೊಂದು ಐಟಮು ನಾನು ತೊಗೊಂಡಿದ್ದೀನಿ. ಯಾಕಂದರೆ ನಾನು ಮೊದಲನೇ ಮನೆ ಅಂದರೆ ನಾವು ಮದುವೆ ಆದ ಹೊಸದ್ರಲ್ಲಿ ಮೊದಲನೇ ಮನೆಗೂ ಅಷ್ಟು ಹಾಲುಕ್ಸಿದ್ದು ನನಗೆ ನೆನಪೇ ಇಲ್ಲ. ಅದಾದಮೇಲೆ ಎರಡನೇ ಮನೆಗೆ ಹೋದ್ವಿ, ಆವಾಗಲೂ ಅಷ್ಟೇ ಗಡಿಬಿಡೀಲಿ ಹಾಲುಕ್ಸಿದ್ದು. ಮತ್ತು ಸೀದಾ ನನ್ನ ಮಗನ ಬಾಣ್ತಿ ನಾನು ಆವಾಗ ಸೀದಾ ಮನೆಗೆ ಬಂದಿದ್ದು. ಮತ್ತು ಹೆಂಗೆಂಗೋ ಹೋಗಿ ಹೆಂಗೆಂಗೋ ಸೇರ್ಕೊಂಡಿದ್ದಾಯಿತು. ಈ ಮನೆಗೆ ಬರ್ಬೇಕಾದ್ರೆ ಸ್ವಲ್ಪ ನೀಟಾಗಿ ಬರೋಣ, ನನಗೆ ಹೆಂಗಿಷ್ಟನೋ ಆ ಥರ ಆ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರೋಣ ಅಂತ ಆ ಥರ ತುಂಬ ಐಡಿಯಾಸ್ ಮಾಡಿ, ತುಂಬ ಥಿಂಕ್ ಮಾಡಿ, ಪ್ರತಿಯೊಂದು ಸಾಮಾನೇ ಆಗಲಿ ನನಗೆ ಹಿಂಗೆ ಪೂಜೆ ಇರಬೇಕು, ಹಿಂಗೆ ಮಾಡಬೇಕು ಅಂತ ಐಡಿಯಾ ಮಾಡಿ ಈ ಮನೆಗೆ ಬಂದಿದ್ದು. ಹಾಗಾಗಿ ಈ ಮನೆ ನನಗೆ ತುಂಬ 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 ಸ್ಪೆಷಲ್ ಮನೆ.
ಅಷ್ಟೇ.
ಭುಜಗೇಂದ್ರ ಸುಸರ್ಪಗದಾಭರಣಂ ಗಜನೀಲ ಗಜೇಂದ್ರ ಗಣಾಧಿಪತಿಂ ಪ್ರಣತೋತಿ ವಿನಾಯಕ ಹಸ್ತಿಮುಖಂ ಸುರಸುರಗಣ.
ಹೊಸ ಮನೆಗೆ ಬರ್ಬೇಕಾದ್ರೆ ಎಲ್ಲ ಹೊಸದೇ ಐಟಮ್ ತೊಗೊಳ್ಳೋಣ ಅಂದ್ಬಿಟ್ಟು ಹಳೇ ಮನೇಲಿ ಏನೇನಿತ್ತೋ ಪ್ರತಿಯೊಂದು ಐಟಮು ನಾನು ಹೊಸ ಮನೆಗೆ ತರಲೇ ಇಲ್ಲ, ಎಲ್ಲ ಹೊಸ್ದಾಗೆ ತೊಗೊಂಡಿದ್ದು. ದಿವಾನ, ಮಂಚ, ಪ್ರತಿಯೊಂದೂ, ಫ್ರಿಜ್ಜು, ವಾಷಿಂಗ್ ಮಿಷಿನ್ ಬಿಟ್ಟು ಇನ್ನೆಲ್ಲ ಪ್ರತಿಯೊಂದು ಹೊಸ್ದಾಗೆ ತೊಗೊಂಡೆ. ಇವಾಗ ಹೊಸ್ದಾಗಿ ಹೆಂಗೆ ಜೀವನ ಮಾಡ್ತಾರೋ ಹಂಗೆ ಹೊಸ್ದಾಗೆ ಎಲ್ಲ ಐಟಮ್ಗಳನ್ನ ತೊಗೊಂಡು ಮಂಚ, ದಿವಾನ, ಸೋಫಾ ಎಲ್ಲ ರೆಡಿಯಾಗೇ ಮಾಡಿಸಿದ್ದು. ಯಾವುದೂ ರೆಡಿ ಇರೋದು ತಂದಿರಲಿಲ್ಲ ನಾವು, ಎಲ್ಲ ರೆಡಿ ಮಾಡಿಸಿ ಪ್ರತಿಯೊಂದು ಐಟಮು ರೆಡಿ ಮಾಡಿಸಿ ತೊಗೊಂಬಂದಿದ್ದು. ಸೋಫಾ ಮಾತ್ರ ರೆಡಿ ಇತ್ತು, ಮತ್ತು ಇನ್ನೆಲ್ಲ ರೆಡಿ ಮಾಡಿಸಿ ತೊಗೊಂಡಿದ್ದು. ಅದಾದಮೇಲೆ ಇದಕ್ಕೆಲ್ಲ ಆರ್ಡ್ರ್ ಮುಂಚೆಗೆ ಕೊಟ್ಟಿದ್ವಿ. ಮುಂಚೆ ಅಂದರೆ ಒಂದು ತಿಂಗಳು ಮುಂಚೆ ಕೊಟ್ಟಿದ್ವಿ. ಈ ಮನೆಗೆ ಇನ್ನೇನು ಬರೋ ಹದಿನೈದು ದಿನಕ್ಕೆ ಇನ್ನೇನು ಬರಬೇಕು ಆವಾಗ ಮಂಚ, ದಿವಾನ ಎಲ್ಲ ಬಂದಿದ್ದು. ಎಲ್ಲನೂ ಇಲ್ಲಿಗೆ ಶಿಫ್ಟ್ ಮಾಡಿ ಆಮೇಲೆ ನಾವು ಮನೆ ಕ್ಲೀನ್ ಮಾಡ್ಕೊಂಡಿದ್ದು. ಇನ್ನು ಪೂಜೆ ಇವಾಗ ಅಂದರೆ ಇವತ್ತು ಪೂಜೆ ಅಂದರೆ ಹಿಂದಿನ ದಿನ ರಾತ್ರಿಯೇ ಇಡೀ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ. ಆ ಥರ ನನ್ನ ಇದರಲ್ಲ ನನ್ನ ಲೈಫಲ್ಲಿ ಈ ಥರ ಮನೆಗಳಿಗೆ ಹಾಲುಕ್ಸಿದ್ದು ಗಡಿಬಿಡೀಲಿ. ಹಂಗಾಗಿ ಈ ಮನೆಗೆ ಪ್ರತಿಯೊಂದು ನೀಟಾಗಿ ಹಾಲುಕ್ಸ್ಕೊಂಡು ಬರೋಣ ಅಂದ್ಬಿಟ್ಟು ಪ್ರ ನಿಧಾನಕ್ಕೆ ಆದ್ರೂ ನೀಟಾಗಿ ಹಾಲುಕ್ಕಿಸ್ಕೊಂಡು ಪೂಜೆ ಮಾಡಿಸ್ಕೊಂಬಂದಿದ್ದು. ನಾವೇನೇನು ಪೂಜೆ ಮಾಡಿಸಿದ್ವಿ ಅಂದರೆ ಒಂದು ಗಣಪತಿ ಹೋಮ, ಆಮೇಲೆ ಶಾಂತಿ ಹೋಮ, ಇನ್ನೊಂದು ಏನು ಹೇಳ್ತಾರೆ ನನಗೆ ಅಷ್ಟಾಗೋದು ಗೊತ್ತಿಲ್ಲ, ಇದು ವಾಸ್ತು ಹೋಮ, ಆಮೇಲೆ Mrityunjaya oma ಮಾಡಿಸ್ಬೇಕು ಅಂತ ನಂಗೆ ತುಂಬ ದಿನದಿಂದ ಇತ್ತು. ಆ Mrityunjaya oma ಮಾಡಿಸಿದ್ವಿ. ಫಸ್ಟು ಗಣಪತಿ ಹೋಮ, ಶಾಂತಿ ಹೋಮ, ನವಗ್ರಹ ಹೋಮ ಇದೆಲ್ಲ ಮಾಡಿಸಿದ್ಮೇಲೆ ಆಮೇಲೆ ಹಾಲುಕ್ಸಿ, ಹಾಲುಕ್ಸಿದ ಮೇಲೆ ಇದು ಎಂತ Mrityunjaya oma ಮಾಡಿಸಿದ್ದು. ಹೋಮ ಮಾಡ್ಬೇಕಾದ್ರೆ ನಂಗೆ ತುಂಬಾ ಫೀಲ್ ಆಗ್ತಿತ್ತು. ಈ ಏನೋ ಗೊತ್ತಿಲ್ಲ, ಏನೋ ಒಂಥರ ಅಳು ಬರೋ ಥರ ಫೀಲ್ ಆಗ್ತಿತ್ತು. ಅದೇನು ಖುಷಿಗ ದುಃಖಕ್ಕ ಒಂದೂ ಗೊತ್ತಾಗ್ತಿರ್ಲಿಲ್ಲ. ಆಲ್ಮೋಸ್ಟು ಈ ಟೂ ತೌಸಂಡ್ ಟ್ವೆಂಟಿ ಫೈವಿಂದನೂ ಏನೋ ಒಂಥರ ಅಷ್ಟು ಒಳ್ಳೇದಿಲ್ಲ ಅಂದ್ರೂ ಬರೀ ಕೆಟ್ಟದ್ದೇ ನೋಡ್ಕೊಂಬಂದಿದ್ದಾಯಿತು. ಹಂಗಾಗಿ ಆ ಪೂಜೆ ಮಾಡಿಸ್ಬೇಕಾದ್ರೆ ಏನೋ ಒಂಥರ ಫೀಲ್ ಆಗ್ತಿತ್ತು, ಹೇಳ್ಕೊಳಕ್ಕಾಗ್ತಿರ್ಲಿಲ್ಲ ಆ ಫೀಲು, ಆ ಥರ ಫೀಲ್ ಆಗ್ತಿತ್ತು. ಆ ಖುಷಿನೂ ಆಗ್ತಿತ್ತು, ಇಷ್ಟು ಕಷ್ಟದಲ್ಲೂ ಈ ಥರ ಮಾಡಿದ್ದೀವಲ್ಲ ಒಂಥರ ಖುಷಿ ಅಂತ ಖುಷಿ ಆಗ್ತಿತ್ತು. ನೋಡೋಣ ಪೂಜೆ ಎಲ್ಲ ಮಾಡಿಸಿದ ಮೇಲೆ ಒಳ್ಳೇದಾಗಲಿ ನಮ್ಮ ಜೀವನದಲ್ಲಿ ಅಂತ ಎಲ್ಲ ಪೂಜೆನೂ ಮಾಡಿಸಿದ್ದಾಯಿತು. ಕಡೆಗೆ ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ತುಂಬ ವರ್ಷದ ಹಿಂದೆಯೇ ಅಂದ್ಕೊಂಡಿದ್ದೆ ಒಂದು Mrityunjaya oma ಮಾಡಿಸ್ಬೇಕು ಅಂತ. ಆ ದಿನ ಈ ಮ ಹೊಸ ಮನೇಲೇ ಮಾಡಿಸೋಣ ಅಂತ ಮಾಡಿಸಿದ್ದು. ಏನೋ ಒಂಥರ ಒಂಥರ ಪಾಸಿಟಿವ್ ಎನರ್ಜಿ ಒಂಥರ ಖುಷಿ, ಒಂಥರ ದುಃಖ ಎಲ್ಲ ಆಗ್ತಿತ್ತು. ಆಮೇಲೆ ಊಟ ತಿಂಡಿ ಎಲ್ಲ ನಮ್ಮಮ್ಮನೇ ಮಾಡ್ಕೊಂಬರ್ತೀನಿ ಅಂತ ಹೇಳಿದರು, ನಮ್ಮಮ್ಮನೇ ಮಾಡ್ಕೊಂಬಂದಿದ್ರು. ನಾವು ಬರೀ ಪೂಜೆ ಇದೆಲ್ಲ ಇದರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ವಿ. ನಾನು ಹಂಗೂ ಕ್ಯಾಂಟೀನ್ಗೆ ಹೇಳ್ತೀನಿ ಅಂದೆ, ಇಲ್ಲ ನಮ್ಮಮ್ಮ ನಾನೇ ಮಾಡ್ಕೊಂಬರ್ತೀನಿ ಅಂದರು. ಆಮೇಲೆ ಪೂಜೆ ಎಲ್ಲ ಆಯಿತು, ಊಟನೂ ನಮ್ಮಮ್ಮ ತಂದಿದ್ದರು. ಆಮೇಲೆ ನಮ್ಮ ಆಂಟಿ ಅಂಕಲ್ಲು ಎಲ್ಲ ಬಂದು ಎಲ್ಪ್ ಮಾಡಿದ್ರು ಪೂಜೆ ಸಮಯದಲ್ಲಿ. ಅವ್ರಿಗೆಲ್ಲ thank you ಹೇಳ್ತಾ ಇದ್ದೀನಿ. ನಮ್ಮ ಅಪ್ಪ ಅಮ್ಮಂಗೂ thank you, aunty ಅಂಕಲ್ಗೂ thank you. ಯಾಕಂದ್ರೆ ಪೂಜೆ ದಿನ ಹೇಳೋಕ್ಕಾಗಲಿಲ್ಲ, ಅದಕ್ಕೆ ಈಗ ಹೇಳ್ತಾ ಇದ್ದೀನಿ. ಇಬ್ಬರು ವೀಡಿಯೋಸ್ ನೋಡ್ತಾರೆ ನನ್ನ ವೀಡಿಯೋಸು, ಹಂಗಾಗಿ ಇಬ್ರಿಗೂ thank you so much.
ಭೂಷೇ ಸಹಸ್ರಾಕ್ಷೇ ಪರಮೇನ ಮಹಾಪಾರ್ವತಿ ಸ್ವಾಹ. ಪಾರ್ವತಿಯೇ ತನ್ನ ಮಮ ಗೌರಿ ಹಿಮಾಲಯ ಲಕ್ಷ್ಯತೆ ಏಕಪದೇ ದ್ವಿಪದೇ ಚ ಚತುಷ್ಪದೇ ಅಷ್ಟಾಪದೇ ನೌಪದೇ ಭೂಷೇ ಸಹಸ್ರಾಕ್ಷೇ ಪರಮೇನ ಪಾರ್ವತಿ ಪರಮೇಶ್ವರ ದೇವತಾಯ ಸ್ವಾಹ. ಪಾರ್ವತಿ ಪರಮೇಶ್ವರ ದೇವತಾಯೇ ತನ್ನ ಮಮ. ಓಂ ಅಗ್ನಾಯೇ ಸ್ವಾಹ. ಅಗ್ನಾಯೇ ತನ್ನ ಮಮ. ಯಜ್ಞೇಶ್ವರಾಯ ಸ್ವಾಹ. ಯಜ್ಞೇಶ್ವರಾಯೇ ತನ್ನ ಮಮ. ಯಾಗೇಶ್ವರಿಯೇ ಸ್ವಾಹ. ಇಟ್ಕೊಳ್ಳಿ ಎಲ್ಲಾಗೆ ನಿಧಾನಕ್ಕೆ ನಿಧಾನಕ್ಕೆ.
ಇಟ್ಕೊಳ್ಳಿ, ಇಟ್ಕೊಳ್ಳಿ, ಇಟ್ಕೊಳ್ಳಿ.
ಓಂ ಶ್ರೀ ಮಹಾಪೂರ್ಣಾವತಿ ಗಂಟೆ ಕೊಡಕ್ಕ ಪೂರ್ಣಾವತಿ ದೇವತಾಭ್ಯೋ ನಮಃ.
ಬಾ ತೇಜು,
ಓಂ ಪೂರ್ಣಮದಂ ಪೂರ್ಣಮಿದಂ ಪೂರ್ಣ ಗಂಟೆ ಇಟ್ಕೊಂಡು ಸೆಂಟ್ರಲ್ ಇಟ್ಬಿಡಿ.
ಬಾಮ್ಮ, ಇಟ್ಕೊಬಮ್ಮ.
ಪೂರ್ಣಮದಂ ಪೂರ್ಣಮಿದಂ ಪೂರ್ಣಾಃ ವಚನತರಂ ಜೋಹಾತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವತಿಷ್ಠತೆ. ತಟ್ಟೆ ದೇವತೆಲ್ಲ ಹಾಕ್ಬಿಡಿ. ಪೂರ್ಣಸ್ಯ ಪೂರ್ಣಮೇದಾಯ ಪೂರ್ಣಮೇವಾವತಿಷ್ಠತೆ. ಪೂರ್ಣಾರ್ತಿ ಮುಹೂರ್ತಮಸ್ತು ಸುಮುಹೂರ್ತಮಸ್ತು ಸೋಪ್ರಾತಿಷ್ಠಿತಮಸ್ತು. ಅಣ್ಣ ಕೊಡೋಣ, ಎಲ್ಲರ ಕೈಲಿ ಹಂಗೆ ಹಾಕ್ಲಿ ತುಪ್ಪ ಎಲ್ಲ ಹೇಳ್ಕೊಳ್ಳಿ ಹಾಗೆ.
ಇಟ್ಕೊಳ್ಳಿ, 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 ಇಟ್ಕೊಳ್ಳಿ.
ಎಲ್ಲ ಹೇಳಿ. ಶ್ರದ್ಧಾಂ ಮೇಧಾಂ ಯಶಃ ಪ್ರಾಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ದೇಹಿ ಮೇ ಅವ್ಯವಾಹನ ಅವ್ಯವಾಹನ ಅವ್ಯವಾಹನ.
ಶತಂ ಮೇಧಾಂ ಯಶಃ ಜ್ಞಾನಂ ವಿದ್ಯಾಂ ಬುದ್ಧಿ ಪ್ರಿಯಂಪದಂ ದೇಹಿ ಮೇ ಅವ್ಯವಾಹನ ಅವ್ಯವಾಹನ.
ಓಂ ಶಾಂತಿ ಶಾಂತಿ ಶಾಂತಿ. ಜೈ ಬೋಲೋ ಶ್ರೀ ಮಹಾಗಣಪತಿ ಮಹಾರಾಜ್ ಕೆ.
ಬೆಳಗಿನ ಜಾವ ಐದು ಗಂಟೆಗೆ ಪೂಜೆ ಸ್ಟಾರ್ಟ್ ಆಗಿದ್ದು, ಮಧ್ಯಾಹ್ನದವರೆಗೂ ಪೂಜೆ ಹೋಮ ಇದೇ ಆಯಿತು. ಅದಾದಮೇಲೆ Mrityunjaya oma ಎಲ್ಲ ಆದಮೇಲೆ ಗಂಡ ಹೆಂಡ್ತೀರಿಗೆ ದೃಷ್ಟಿ ತೆಗಿಬೇಕು ಅಂತ ನಮ್ಮಿಬ್ಬರನ್ನ ಕೂರಿಸಿ ದೃಷ್ಟಿ ಆರತಿ ಎರಡು ತೆಗಿತಾಯಿದ್ರು. ಅದಾದಮೇಲೆ ಐನೂರು ಹೊರಡ್ತೀವಿ ಅಂತ ಅಂದರು. ಅವ್ರಿಗೆ ದಕ್ಷಿಣೆ ಎಲ್ಲ ಕೊಟ್ಟು ಅವ್ರ ಹತ್ರನೂ ಆಶೀರ್ವಾದ ಎಲ್ಲ ತೊಗೊಂಡು, ಅದಾದಮೇಲೆ ನಮ್ಮ ಆಂಟಿ ಅಂಕಲ್ಗೆ ಮತ್ತು ಅಪ್ಪ ಅಮ್ಮಂಗೆ ಅವ್ರ ಹತ್ ಅವ್ರಿಗೂ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಅವ್ರ ಹತ್ರನೂ ಆಶೀರ್ವಾದ ತೊಗೊಂಡ್ವಿ. ತೊಗೊಂಡು ಊಟಕ್ಕೆ ಅಂತ ಕೂತ್ಕೊಂಡ್ವಿ. ಇವತ್ತು ಪೂಜೆ ಅಂದರೆ ಅದ್ರ ಹಿಂದಿನ ದಿನವೇ ಇಡೀ ಮನೆಯೆಲ್ಲ ಕ್ಲೀನ್ ಮಾಡಿದ್ದು. ಬೆಳಗ್ಗೆ ತಿಂಡಿ ತಿಂದಿದ್ದಷ್ಟೇ, ಅದಾದಮೇಲೆ ನೀರು ಕುಡ್ದಿರಲಿಲ್ಲ, ಎಂಥದ್ದು ಇಲ್ಲ. ಪೂಜೆ ಆಗೋವರೆಗೂ ಏನೂ ಕುಡ್ದಿರಲಿಲ್ಲ. ಸುಸ್ತು ಅಂತ ಅನ್ನಿಸ್ತಾ ಇರಲಿಲ್ಲ, ಇನ್ನೂ ಕೆಲಸ ಮಾಡಬೇಕು ಮಾಡಬೇಕು ಅನ್ನಿಸ್ತಿತ್ತು. ಅದಾದಮೇಲೆ ಪೂಜೆ ಎಲ್ಲ ಆದಮೇಲೆ ಇಲ್ಲ ನೀವಿಬ್ಬರು ಊಟ ಮಾಡ್ಕೊಂಬಿಡಿ, ಆಮೇಲೆ ಬೇರೆಯವರೆಲ್ಲ ಊಟ ಮಾಡ್ತಾರೆ ಅಂದ್ಬಿಟ್ಟು ನಮ್ಮ ನಾನು ಹರಿ ಇವು ನಾವಿಬ್ಬರು ಕೂತ್ಕೊಂಡು ಫಸ್ಟು ಊಟ ಮಾಡಿ, ಅದಾದಮೇಲೆ ಫುಲ್ಲು ರಿಲ್ಯಾಕ್ಸ್ ಆಗಿ ಸಮಾಧಾನವಾಗಿ ಕೂತ್ಕೊಂಡು ಆಮೇಲೆ ಎಲ್ಲರ ಜೊತೆನೂ ಮಾತಾಡಿಕೊಂಡು ಆರಾಮಾಗಿ ಮಾತಾಡಿಕೊಂಡು ಕತೆ ಆಡಿಕೊಂಡು ಕೂತಿದ್ವಿ ಸಂಜೆವರೆಗೂ.
ಪುಳಿಯೋಗರೆ ಹಾಕ್ತವ್ರೆ. ಆಂಟಿ ಫೋಸ್ ಕೊಡಿ ಒಂದ್ಸತಿ. ಈ ನೋಡಿ ನೋಡಿ ಎಲ್ಲಾರು ಕ್ಯಾಮ್ರಾ. ರಿಷಿ ಇಲ್ಲ ನೋಡಿ, ರಿಷಣ ನೋಡಿಲಿ ಅಣ್ಣ, ನೋಡೋಣ.
ಪೂಜೆದು ವಿಡಿಯೋ ಒನ್ ಅವರ್ ಎರಡು ಅವರ್ ಪೂಜೆದೇ ವಿಡಿಯೋ ಇದೆ. ಪೂರ್ತಿ ಹಾಕಿದ್ರೆ ನಿಮಗೂ ಬೋರ್ ಆಗುತ್ತೆ ಅಂದ್ಬಿಟ್ಟು ಅಲ್ಲಲ್ಲೇ ಕಟ್ ಮಾಡಿ ಹಾಕಿದ್ದೀನಿ. ಇದು ಪೂಜೆ ಆದ ಒಂದು ವಾರದ ವಿಡಿಯೋ. ಐಟಮ್ ಎಲ್ಲ ಹಳೆ ಮನೆಯಿಂದ ಹೊಸ ಮನೆಗೆ ಶಿಫ್ಟ್ ಮಾಡಬೇಕಾದ್ರೆ ವಿ ಇದೊಂದು ಕೆ ವಿಡಿಯೋ ಮಾತ್ರ ತೆಕ್ಕೊಂಡಿದ್ದೆ. ಆ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನಗಂತೂ ಈ ವಿಡಿಯೋ ತುಂಬ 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 ಮೆಮೊರಿಯಸ್ ವಿಡಿಯೋ. ನಿಮ್ಗೆ ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.